Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಗೊಂಬೆ ಎಲ್ಲ ಕೂರಿಸಿ ಹಬ್ಬ ಮಾಡಬೇಕು ಅಂತ ಹೇಳಿ ತಯಾರಾಗ್ತಾಳೆ. ಆದರೆ ಶಾಂತಿ, ಮನೋಜ ನಂಗೆ ಇಷ್ಟ ಇಲ್ಲ, ನೀವು ಯಾವುದೇ ಕಾರಣಕ್ಕೆ ಇವೆಲ್ಲ ಹಬ್ಬ ಮಾಡಬಾರ್ದು, ಗೊಂಬೆನೂ ಕೂರಿಸ್ಬಾರ್ದು ಅಂತ ಹೇಳಿದ ತಕ್ಷಣ ರೋಹಿಣಿ ಮತ್ತು ಶಾಂತಿ ಅವರು, ಹೌದು ನೀನೇನೇ ಮಾಡೇ, ನೀನು ಅಂತೂ ಪೂಜೆ ಮಾಡೋ ಹಾಗಿಲ್ಲ, ಗೊಂಬೆನೂ ಕೂರಿಸೋ ಹಾಗಿಲ್ಲ, ನಮ್ಮ ಮನೋಜ ಹೇಳಿದ್ಮೇಲೆ ಅದೇ ಫೈನಲ್ಲು ಅಂತ ಹೇಳಿ ಶಾಂತಿನೂ ಈ ಕಡೆ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಂಗನಾಥ್ ಅವರು ಮನೋಜನಿಗೆ, ಬಾರೋ ಇಲ್ಲಿ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಏನಪ್ಪ ನಿಂದು, ಯಾಕಪ್ಪ ನನ್ನ ರೂಮಿಗೆ ಕರ್ಕೊಂಡು ಬಂದೆ ಅಂತ ಹೇಳಿದ ತಕ್ಷಣ ಚೆನ್ನಾಗಿ ಅವನಿಗೆ ಇಟ್ಕೊಂಡು ಹೊಡಿತಾರೆ. ಏನೋ ಆ ಮಗು ಏನೋ ಮಾಡೋಕ್ಕೋದ್ರೆ ನೀನು ಬೇಡ ಅಂತೀಯ, ಎಷ್ಟೋ ಧೈರ್ಯ ನಿನಗೆ, ಹಾಂ ನೀನು ಹೇಳ್ದಂಗೆ ನಾವು ಕೇಳಬೇಕಾ, ಈಗ ಹೊರ್ಗಡೆ ಬಂದು ಒಪ್ಕೊಂಡ್ರೆ ಸರಿ, ಇಲ್ಲ ನಿನಗೆ ಚರ್ಮ ಸುಲಿತೀನಿ ಅಂತ ಹೇಳಿ ಚೆನ್ನಾಗಿಟ್ಕೊಂಡು ಹೊಡಿತಾರೆ. ಆಗ ಶಾಂತಿಯವರು ನಾನಂತೂ ಒಪ್ಪಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಮನೋಜ ರೂಮಿನಿಂದ ಆಚೆ ಬರ್ತಾನೆ. ಆಗ ಬಂದು, ಏನಮ್ಮ ನೀನು, ಯಾಕಮ್ಮ ಪಾಪ ಇವ್ರು ಏನೇ ಮಾಡಿದ್ರು ಬೇಡ ಬೇಡ ಅಂತೀಯಲ್ಲ, ಅವರಿಷ್ಟ ಬಿಡು ಮಾಡ್ಕೊಂಡ್ಲಿ, ನೀನು ಯಾಕೆ ಬೇಡ ಅಂತೀಯ ಅಂತ ಹೇಳಿ ಹೇಳಿದ ತಕ್ಷಣ ಈ ಕಡೆ ಶಾಂತಿಯವ್ರಿಗೆ ಆಶ್ಚರ್ಯ ಆಗಿ ರೋಹಿಣಿಗೆ ತಿವಿತಾರೆ. ನೋಡಿ ನಿನ್ನ ಗಂಡ ಹಿಂಗೆ ಹೇಳ್ತಾ ಇದ್ದಾನಲ್ಲ ಅಂತ ಹೇಳಿದ ತಕ್ಷಣ ರೋಹಿಣಿ, ರೀ ಏನು ರೀ ನೀವು ಮಾತಾಡ್ತಾ ಇದ್ದೀರಾ, ನೀವೇ ಬೇಡ ಅಂತ ಹೇಳಿದ್ರಿ, ಈಗ ಮತ್ತೆ ನೀವೇ ಮಾಡಿ ಅಂತ ಇದ್ದೀರಲ್ಲ ಅಂತ ಹೇಳಿದ್ದಕ್ಕೆ, ನೋಡೆ ನಾನು ಆಗಲೇ ಹೇಳಿದೆ ಅಷ್ಟೇ, ಈಗ ನನಗೆ ಬುದ್ಧಿ ಬಂದಿದೆ ಬಿಡು, ಅವರು ಪೂಜೆನಾದರೂ ಮಾಡಲಿ ಏನಾದರೂ ಮಾಡಲಿ, ನೀವು ಯಾರೂ ಅದಕ್ಕೆ ತಕರಾರು ಮಾಡಬಾರ್ದು ಅಂತ ಹೇಳಿ ಮನೋಜ ಹೇಳ್ತಾನೆ. ಇದು ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.